ಹಲೋ
ಹಲೋ ಗುರುಗಳೇ, ನಮಸ್ಕಾರ ಗುರುಗಳೇ.
ನಮಸ್ಕಾರ ಸ್ವಾಮಿ.
ಗುರುಗಳೇ, ಒಂದು ಪವಾಡ ಆಗಿದೆ.
ಯಾವ್ದು ಪವಾಡ ಸ್ವಾಮಿ?
ಗುರುಗಳ, ಫಸ್ಟ್ನೇ ಸತಿ ಫೇಲ್ ಅಂತ ಬಂದಿದೆ.
ಫಸ್ಟ್ನೇ ಸಲ
ಫೇಲ್ ಅಂತ ಬಂದಿತ್ತು.
ಓಕೆ.
ಬರೇ 11 ಗುರುಗಳೇ, 11. ನಾನು ಜಸ್ಟ್ ಪಾಸ್ ಆಗ್ತೀನೋ ಇಲ್ವೋ ಅಂತ ಗೊತ್ತಿರಲಿಲ್ಲ ಅವಾಗ.
ಅಲ್ಲ, ಇವಾಗ ನಾನು ನಿಮಗೆ ಪೂಜೆದ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿದ್ನ ನಾನು ನಿಮಗೆ?
ಹೌದು ಗುರುಗಳೇ, 9 ವಾರ.
ಪೂಜೆ ಮಾಡಿದ್ದೀರಾ?
ಹೌದು ಮಾಡಿದ್ದೀನಿ ಗುರುಗಳೇ.
ಓಕೆ, ಪೂಜೆ ಮಾಡಿದ್ದೀರಾ. ಇವಾಗ ಏನು ಫೇಲ್ ಅಂತ ಬಂದಿತ್ತು?
ಗುರುಗಳೇ, 12ನೇ ವಾರದಲ್ಲಿ ಇದು ಪೂಜೆ ಮಾಡಿ ರಿಸಲ್ಟ್ ನೋಡ್ಕೊಬರೋಕೆ ಹೋದೆ.
ರಿಸಲ್ಟ್ ನೋಡ್ಕೊಂಬರಕ್ಕೆ ಹೋಗಿದ್ದೀರಾ 12ನೇ ವಾರದಲ್ಲಿ? ನೀವು ಎಕ್ಸಾಮ್ ಬರೆದಿರೋದು ರಿಸಲ್ಟ್ ನೋಡಕ್ಕೆ ಹೋಗಿದ್ದೀರಾ?
ರಿಸಲ್ಟ್ ನೋಡ್ಕೊಬರೋಕೆ ಹೋಗಿದ್ದೆ, ನೋಡೋಕೆ ಹೋಗಿದ್ದೆ.
ಓಕೆ.
ತಿರ್ಗಾ ಅವತ್ತು ಮಂತ್ರ ಅವತ್ತು ಸಂಜೆ ಮಂಗಳವಾರ ಹೋದೆ.
ಹಾಂ
ಮಂಗಳವಾರ ಬೆಳಿಗ್ಗೆ ಕಾಲೇಜ್ ಹತ್ರ ಹೋದೆ.
ಹಾಂ
ಮಂಗಳವಾರ ಕಾಲೇಜ್ ಹತ್ರ ಹೋದ್ಮೇಲೆ ಫೇಲ್ ಅಂತ ಬಂದಿತ್ತು.
ಓಕೆ.
ಅವತ್ತು ನನಗೆ ಯಾಕೋ ಮೂಡಿರಲಿಲ್ಲ, ರಾಯರ್ ನೋಡಬೇಕು ಅಂತ ಹೋದೆ.
ಹಾಂ, ಅಂದರೆ ನೀವು ರಿಸಲ್ಟು ಫೇಲ್ ಆಗಿದೆ ಅಂತ ನನಗೆ ಹೇಳ್ತಾ ಇದ್ದೀರಾ ಇವಾಗ?
ಹೌದು ಗುರುಗಳೇ,
ಓಕೆ. ಹ್ಞೂ
ಫೇಲ್ ಅಂತ ಬಂದಿತ್ತು. ಅವತ್ತು ಸಂಜೆನೇ ಮಂತ್ರಾಲಯಕ್ಕೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ಮಂತ್ರಾಲಯಕ್ಕೆ ಹೋಗಿ ಬುಧವಾರ ಬೆಳಿಗ್ಗೆ ದರ್ಶನ ಮಾಡಿಕೊಂಡು ಬಿಚ್ಚಾಲೆ ಅದೆಲ್ಲ ನೋಡ್ಕೊಂಡು ಬಂದು ರೂಮಲ್ಲಿ ರೆಸ್ಟ್ ತೊಗೊಳೋಣ ಅಂತ ಮಲಿಕೊಂಡ್ವಿ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎದ್ದು ಮೊಬೈಲ್ ಚೆಕ್ ಮಾಡಬೇಕಾದ್ರೆ ಈ ರಿಸಲ್ಟ್ ಬಂದಿರೋ ಸುಳ್ಳು, ಈ ಬುಧವಾರ ಸಂಜೆ ಅಷ್ಟೊತ್ತಿಗೆ ಅಪ್ಡೇಟ್ ಮಾಡ್ತಾರೆ ಅಂತ ಒಂದು ವಿಡಿಯೋ ನೋಡಿದೆ ಗುರುಗಳೇ.
ಹ್ಞೂ ಅಂದರೆ ಟಿವಿಯಲ್ಲಿ ಹಾಕಿದ್ರು, ಆ ಟಿವಿಯಲ್ಲಿ ನೋಡಿದ್ರು. ಅಂದರೆ ನೀವು ಒಂದು ವಿಚಾರದಲ್ಲಿ ಇವಾಗ ನೋಡಿ, ಕ್ಲಾರಿಟಿಗೆ ಹೇಳಿ, ನೀವು ನಾನು ಒಂದು ವ್ರತವನ್ನು ಹೇಳಿಕೊಟ್ಟಿದ್ದೆ, ಆ ವ್ರತದಲ್ಲಿ ಮಾಡಿದ್ದೀರಾ. 12ನೇ ವಾರದಲ್ಲಿ ಮಂಗಳವಾರ ದಿವಸ ನೀವು ರಿಸಲ್ಟ್ ನೋಡಕ್ಕೆ ಹೋಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಆ ರಿಸಲ್ಟಲ್ಲಿ ನನಗೆ ಫೇಲ್ ಆಗಿದೆ ಅಂತ ಹೇಳಿಕೊಂಡು ಮನಸ್ಸಿಗೆ ತುಂಬ ನೊಂದುಕೊಂಡು ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ.
ಹೌದು, ಹಾಂ, ಫೇಲ್ ಆಗಿದೆ. ಹೌದು ಗುರುಗಳೇ.
ಮಂತ್ರಾಲಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ TV ಚಾನಲಲ್ಲಿ ಏನು ಬಂತು? ಈ ರಿಸಲ್ಟು ಸುಳ್ಳು ಅಂತ ಬಂತು.
ಟಿವಿಯಲ್ಲೆಲ್ಲ ಯೂಟ್ಯೂಬಲ್ಲಿ ಒಂದು ಗ್ರೂಪ್ ಇದೆ.
ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ? ಹಾಂ ಹಾಂ ಹಾಂ
ಹೌದು ಹೌದು, ಒಂದು ಗ್ರೂಪ್ ಇದೆ. ಗ್ರೂಪಲ್ಲಿ ಈ ರಿಸಲ್ಟ್ ಸುಳ್ಳು ಅಂತ ಬಂತು.
ಹ್ಞೂ ಓಕೆ.
ರಿಸಲ್ಟ್ ಸರಿಯಾಗಿ ಬಿಟ್ಟಿಲ್ಲ, ಇದು ತಿರ್ಗಿ ಅಪ್ಡೇಟ್ ಮಾಡ್ತಾರೆ ಅಂತ ಅಂದರು.
ಹಾಂ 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 ಹಾಂ
ಅದು ನಾನು ಫೇಲ್ ಆಗಿರೋದು ಬರೀ 11 ಮಾರ್ಕ್ಸ್, 11 ಮಾರ್ಕ್ಸ್ ಬಂದಿದೆ ಅಷ್ಟೇ.
11 ಮಾರ್ಕ್ಸಲ್ಲಿ ಫೇಲ್ ಅಂತ ಬಂದಿತ್ತು.
40 ಬರಬೇಕಿತ್ತು, ಅದರಲ್ಲಿ 11 ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ತಿರ್ಗಾ ಆಮೇಲೆ ಗುರುವಾರ ಮಂತ್ರಾಲಯ ಮುಗಿಸ್ಕೊಂಡು ಗುರುವಾರ ಬಂದೆ.
ಹ್ಞೂ
ಪೂಜೆ ಮಾಡಿಕೊಂಡು ಗುರುವಾರನೇ ತಿರ್ಗಿ ಶುಕ್ರವಾರ ಬೆಳಿಗ್ಗೆ ಹೋದೆ.
ಹ್ಞೂ ಹ್ಮ್ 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 ಹ್ಮ್
ಕಾಲೇಜ್ ಹತ್ರ. ಅಲ್ಲಿ ಫೀಸ್ ನಂಗೆ ಗೊತ್ತಿರಲಿಲ್ಲ ಗುರುಗಳೇ ಇಂಥದ್ದು ಅಂತ. ನಾನು ಡೈರೆಕ್ಟ್ ಫೀಸ್ ಕಟ್ಟಕ್ಕೆ ಹೋದೆ.
ಹ್ಮ್
ಆ ಫೀಸ್ ಕಟ್ಟಕ್ಕೆ ಹೋದಾಗ ನಮ್ಮ ಸರ್ ಇದ್ದು, ಇಲ್ಲ ಎಕ್ಸ್ಟ್ರಾ ತೆಗೆಸ್ಕೋಬೇಕು ಅಂತ ಅಂದರು.
ಹ್ಮ್
ಮಾರ್ಕ್ಸ್ ಕಾರ್ಡ್ನ
ಮಾರ್ಕ್ಸ್ ಕಾರ್ಡು
ತೆಗೆಸ್ಕೊ ಬರೋಗು ಅಂತ ಅಂದರು.
ಓಕೆ.
ಅದು ನಮಗೆ ನಮ್ಮ ಹತ್ರ ಇದಿಲ್ಲ, ನೀನು ಆಫೀಸಲ್ಲಿ ಹೋಗಿ ತೆಗೆಸ್ಕೊ ಬಾ ಅಂತಂದರು.
ಹಾಂ ಹಾಂ.
ಅವಾಗ ತೆಗ್ಸಿದ ಮೇಲೆ ಅವಾಗ ಪಾಸ್ ಅಂತ ಬಂದಿದೆ ಮಾರ್ಕ್ಸ್ ಕಾರ್ಡಲ್ಲಿ ಎಕ್ಸ್ರೇಟಲ್ಲಿ.
ಓಹೋ, ಅಂದ್ರೆ ನೀವು ಮಂತ್ರಾಲಯದಿಂದ ಬಂದು ಗುರುವಾರ ದಿವಸ ಮತ್ತೆ ನೀವು ಅಲ್ಲಿ ಸ್ಕೂಲಲ್ಲಿ, ಕಾಲೇಜೇನು ಸ್ವಾಮಿ ನಿಮ್ಮ ಸ್ಕೂಲ?
ಹಾಂ, ಕಾಲೇಜು
ಕಾಲೇಜಲ್ಲಿ ಏನು ಹೇಳ್ತಾ ಇದ್ದೀರಾ, ನಾನು ಫೇಲ್ ಆಗಿದ್ದೀನಿ, ದುಡ್ಡು ಕಟ್ಟಕ್ಕಂತಂದು ಅದಕ್ಕೆ ಇರುತ್ತಲ್ವ, ಅದನ್ನು ಕಟ್ಟೋದಕ್ಕಂತ ಹೋಗ್ತಾ ಇದ್ದೀರಾ. ಅಲ್ಲಿ ನಿಮ್ಮ ಸ್ಕೂಲ್ ಪ್ರಿನ್ಸಿಪಲ್, ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ ಏನು ಹೇಳಿದ್ದಾರೆ, ಬೇರೆ ತೆಗಿಸ್ಕೊಂಡು ಬನ್ನಿ ಹೋಗಿ ಅಂತ ಹೇಳಿ ಕಳಿಸಿದ್ದಾರೆ ನಿಮಗೆ.
ಹೋಗ್ತಾ ಇದ್ದೆ. ಹೌದು ಗುರು,
ಅವಾಗ ಅದರ ರಿಸಲ್ಟ್ ನೋಡಿದಂಥ ಸಂದರ್ಭದಲ್ಲಿ ಮತ್ತೆ ಪಾಸ್ ಅಂತ ಬಂದಿದೆ.
ಪಾಸ್ ಅಂತ ಬಂದಿದೆ.
ಓ, ಎಂಥ ಪವಾಡ ಸ್ವಾಮಿ ಇದು. ಅಂದ್ರೆ ನೀವು ಹಾ ಹೇಳಿ.
ಗುರುಗಳೇ, 11 ಮಾರ್ಕ್ಸ್ ಎಲ್ಲಿ, 40 ಮಾರ್ಕ್ಸ್ ಎಲ್ಲಿ ಗುರುಗಳೇ?
11 ಮಾರ್ಕ್ಸು?
ಬರೀ 11 ಮಾರ್ಕ್ಸ್ ಬಂದಿದ್ದು, ಫೇಲ್ ಅಂತ ಬಂದಿದ್ದಲ್ಲ,
ಬರೀ 11 ಮಾರ್ಕ್ಸ್ ಬಂದಿತ್ತು ನಿಮಗೆ?
ಬರೀ 11 ಮಾರ್ಕ್ಸ್ ಬಂದಿತ್ತು. ಚೆಕ್ ಮಾಡಿದೆ.
ಹಾ ಹಾ ಓಕೆ.
ಈಗ ನೋಡಿದ್ರೆ ಪಾಸ್ ಅಂತ ಬಂದಿದೆ, 40, 42 ಏನೋ ಬಂದಿದೆ.
42 ಅಂದ್ರೆ ಪಾಸ್. ಎಲ್ಲಿ ಸ್ವಾಮಿ, ಎಲ್ಲಿಂದ ಎಲ್ಲಿಗೆ ಬಂತು ಇದು? ಹಾ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ.
ಹೌದು ಗುರು,
ರಾಯರಿರುವುದು ಸತ್ಯ. ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರುಗಳೇ,
ಅವತ್ತು ನೀವು ನಿಮ್ಮ ತಂದೆ ತಾಯಿಯವರಿಗೆ ನನ್ನ ಮನಸ್ಸು ನೋವಾಗಿದೆ, ನಾನು ಮಂತ್ರಾಲಯಕ್ಕೆ ಹೋಗಿ ಬರುತ್ತೇನೆ ಅಂತ ನಿಮ್ಮ ತಂದೆ ತಾಯಿಯವರಿಗೆ ಹೇಳಿಕೊಂಡು ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ.
ಹೌದು ಗುರುಗಳೇ. ನಮ್ಮಪ್ಪ ನಮ್ಮಮ್ಮ ಅವತ್ತೇನು ಮಾತಾಡಲಿಲ್ಲ, ಸುಮ್ಮನೆ ಹೋಗಿ ಬರೋಗು ಅಂತಂದ್ರು ಅಷ್ಟೇ ಗುರು.
ಹಾ ಹಾ, ದೊಡ್ಡ ಮನಸ್ಸು. ಮಗ ಫೇಲ್ ಆಗಿದ್ದಾನೆ, ಎಲ್ಲಿ ಹೋಗ್ತಾನೆ ಏನಂತೂ ಭಯ ಇಲ್ಲ. ಆದ್ರೆ ಒಂದು ಧೈರ್ಯ ಅಂದ್ರೆ ನನ್ನ ಮಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ, ರಾಯರ ಸನ್ನಿಧಾನಕ್ಕೆ ಹೋಗಿ ಬರುತ್ತಾ ಇದ್ದಾರೆ ಅಂತ ನಿಮ್ಮ ತಂದೆ ತಾಯಿಯವರು ಕಳಿಸಿಕೊಟ್ಟಿದ್ದಾರೆ.
ಇಲ್ಲ ಗುರುಗಳೇ.
ಅವ್ರನ್ನ ಚಿಂತಿಸಬೇಡಿ, ಫೇಲ್ ಆಗಿಲ್ಲ ಅವನು ನಿಮ್ಮ ಮಗ, ನೀನು ನನ್ನ ಸನ್ನಿಧಾನಕ್ಕೆ ಬಾಕಂದ, ನಿನ್ನನ್ನು ಪಾಸ ಮಾಡಿಸುತ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ಭಕ್ತಿಯಿಂದ ನೀನು ನನ್ನ ಹತ್ರ ಬಾ, ನಿನ್ನ ಪ್ರೀತಿಯಿಂದ ನೀನು ಏನ್ ಕೇಳ್ತೀಯ ಕೇಳಿದ್ದೆಲ್ಲ ನಾನು ಕೊಡುತ್ತೇನೆ ಅಂತ ಹೇಳಿದ್ದಾರೆ ರಾಯರು.
ಹೌದು ಗುರುಗಳೇ, ಜನವರಿ 7ನೇ ತಾರೀಕು 3ನೇ ತಾರೀಕು ಹೋಗಿ ಬಂದೆ.
ಹ್ಮ್
ಆವಾಗ ಇದು ನೀವು ಹೊಸ ವರ್ಷದಲ್ಲಿ ತಿರ್ಗಾ ಫೆಬ್ರವರಿಲಿ 4ನೇ ತಾರೀಕು ಹೊರಟೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಒಂದು ತಿಂಗಳು 4ನೇ ತಾರೀಕು ಹೊರಟೆ.
ಫೆಬ್ರವರಿ ಹಾ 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 ಹಾ
ಆವಾಗ ನಮ್ಮಮ್ಮ ಇದ್ದು,
ಹಾ
ಆಗಲೇ ಒಂದು ತಿಂಗಳು ಹಿಂದೆ ಹೋಗಿ ಬಂದಿದ್ದೆಯಲ್ಲ, ಇವಾಗ ಏನು ಅಂತ ಅಂದರು ಅಷ್ಟೇ ಗುರುಗಳೇ, ಇನ್ನೇನು ಮಾತಾಡಲಿಲ್ಲ
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಗುರು.
ಇರ್ಲಿ ಸ್ವಾಮಿ, ಇರ್ಲಿ. ಹಾ, ಒಟ್ಟಿನಲ್ಲಿ ರಾಯರಿಗೆ ನೀವು 12 ವಾರ ಆಗಿದೆ ಪೂಜೆ ಮಾಡಿ. ಅಂದ್ರೆ ಕರ್ಮಗಳಿತ್ತು ಸ್ವಾಮಿ. ಆ ಕರ್ಮಗಳು ಇರೋದ್ರಿಂದ ಈ ರಿಸಲ್ಟ್, ಕಾಲೇಜ್ ರಿಸಲ್ಟ್ ಬರೋದು ಸ್ವಲ್ಪ ತಡವಾಗಿದೆ ಅಷ್ಟೇ.
ಹೌದು ಗುರು,
ಆದ್ರೆ ಬಟ್ ನೀವು ಅಂದುಕೊಂಡಿದ್ದು ನಾನು ಫೇಲ್ ಆಗಿದ್ದೀನಿ ಅಂತ ನೊಂದುಕೊಳ್ಳಿಲ್ಲ ಬಿಡಿ, ಇನ್ನೂ ಒಂದು ಸಲ ಕಟ್ಟುತ್ತೇನೆ ಅಂತಂದು ಒಂದು ಧೈರ್ಯ ತಗೊಂಡಿದ್ರಿ.
ಹೌದು ಗುರುಗಳೇ.
ಎಷ್ಟೋ ಜನಗಳು ಫೇಲ್ ಆದೆ ಅಂತಂದು ಅವರು ಏನೇನೋ ಒಂದು ಮಾಡ್ಕೊಳ್ತಾರೆ.
ರಾಯರಿ. ಹೌದು
ಯಾವತ್ತು ನಾವು ನಂಬದಂಥ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ದೇವರನ್ನೇ ಒಲಿಸಿಕೊಂಡಂಥವ್ರು, ಅಂಥವ್ರ ಪಾದವನ್ನು ಹಿಡಿದಿದ್ದೀವಿ.
ಹೌದು
ಈಗಿನ ಜನ್ಮದಲ್ಲಿ ನಾವು ಪುಣ್ಯವಂತರು. ಯಾಕಂದ್ರೆ ಆ ಪುಣ್ಯ ಕ್ಷೇತ್ರ ಗುರು ರಾಘವೇಂದ್ರ ಸ್ವಾಮಿಯವರು ಇರೋ ಜಾಗ ನೋಡುವುದಕ್ಕೆ ನಮಗೆ ಎರಡು ಕಣ್ಣು, ಎರಡು ಕಾಲು, ಕೈ ಎಲ್ಲ ಕೊಟ್ಟು ಅಲ್ಲಿಗೆ ಖರ್ಚು ಕೊಡ್ತಾ ಇದ್ದಾರೆ.
ಹೌದು ಗುರು.
ಎಷ್ಟೋ ಜನಗಳಿಗೆ ಕಣ್ಣಿರುವುದಿಲ್ಲ,
ಹೌದು ಗುರು.
ಕಾಲಿರುವುದಿಲ್ಲ ಹೋಗುವುದಕ್ಕೆ, ಕಣ್ಣು ರಾಯರನ್ನು ನೋಡುವುದಕ್ಕಾಗುವುದಿಲ್ಲ. ಆದ್ರೆ ಬಟ್ ನಮಗೆಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹೌದು.
ಆದ್ರೆ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ರೆ ನಾವು ಕೇಳಿದ್ದೆಲ್ಲ ರಾಯರು ಕೊಡ್ತಾರೆ ಸ್ವಾಮಿ. ಆದ್ರೆ ಫೇಲ್ ಆಗಿದ್ದು ಇವತ್ತು ಪಾಸ್ ಆಗಿದೆ ಅಂತಂದ್ರೆ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಇದು ರಾಯರದೇ ಪವಾಡ ಸ್ವಾಮಿ.
8ನೇ ವಾರದಲ್ಲಿ ಹೂ ಪ್ರಸಾದ ಕೇಳಿದೆ ಗುರುಗಳೇ ರಾಯರಿಗೆ.
ಹ್ಮ್ ಹ್ಮ್
ಪಾಸ್ ಆಗಿದೆ ಅಂತ, ನಾನು ಪಾಸ್ ಆಗಿದ್ರೆ ಹೂವು ಕೊಡಿ, ಫೇಲ್ ಆಗಿದ್ರೆ ಹೂವು ಕೊಡಬೇಡಿ ಅಂತ ಅಂದೆ ಗುರುಗಳೇ.
ಹ್ಮ್
ಅವತ್ತು 8ನೇ ವಾರದಲ್ಲೇ ನನ್ನ ಪೂಜೆ ಎಲ್ಲ ಒಂದು ಆದಮೇಲೆ ಒಂದು 2 ನಿಮಿಷ ಬಿಟ್ಕೊಂಡು ಹೂವು ಕೊಟ್ಟರು.
8ನೇ ವಾರದಲ್ಲಿ ನೀವೇನ್ ಕೇಳಿದ್ದೀರಾ, ನಾನು ಪಾಸ್ ಆಗಿದ್ರೆ ಮಾತ್ರ ನನಗೆ ಹೂವಿನ ಪ್ರಸಾದ ಕೊಡಿ, ನಾನು ಫೇಲ್ ಆಗಿದ್ರೆ ಹೂವಿನ ಪ್ರಸಾದ ಕೊಡಬೇಡಿ ಅಂತ ನೀವು ನಿಮ್ಮ ಧ್ವನಿ ಮುಖಾಂತರದಲ್ಲಿ ರಾಯರಲ್ಲಿ ಕುಳಿತುಕೊಂಡು ಕೇಳಿದ್ರಿ ನೀವು.
ಹೌದು ಗುರುಗಳು.
ಆದರೆ ರಾಯರು ನಿಮಗೆ ಯಾಕೆ ಒಂದು ವಿಚಾರದಲ್ಲಿ ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಿ ರಾಯರಿರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರುತ್ತಾರೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನೀವು ಒಬ್ಬರಾಗಿದ್ದೀರಾ.
ಹೌದು ಹೌದು
ಯಾಕೆ ಅಂದರೆ ರಾಯರ ಹತ್ರ ಕೇಳಿಕೊಂಡಿದ್ದೀರಾ, ರಾಯರು ನಾನು ಪಾಸ್ ಆಗಿದ್ರೆ ಕೊಡಿ ಅಂತ ಕೇಳಿದ್ದೀರಾ.
ಹೌದು
ಅದ್ಭುತವಾಗಿ ನಿಮಗೆ ಹೂವಿನ ಪ್ರಸಾದ 8ನೇ ವಾರದಲ್ಲೇ ಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದು ಗುರು. ಹೌದು ಗುರುಗಳೇ.
ಅದಕ್ಕೆ ರಾಯರಿರುವುದು ಸತ್ಯ ಸ್ವಾಮಿ. ಖಂಡಿತ ನಾನು ಏನು ಹೇಳಿಕೊಟ್ಟಿದ್ದೀನಿ ಆ ವ್ರತವನ್ನು ನೀವು ಕಂಪ್ಲೀಟ್ ಆಗಿ ಮಾಡಿ, ಪೂಜೆ ಮಾಡಿ. ರಾಯರು ನಿಮಗೆ ಇವತ್ತಲ್ಲ ನಾಳೆ, ನೀವು ಇವತ್ತು ಬರೀ ಕಾಲೇಜಲ್ಲಿ ಪಾಸ್ ಆಗಿದ್ದೀರಾ, ಆದರೆ ಮುಂದೆ ನೀವು ಯಾವ ಕೆಲಸದ ಬಗ್ಗೆ ಅಂದುಕೊಂಡಿದ್ದೀರಾ ಆ ಕೆಲಸದಲ್ಲಿ ಯಶಸ್ವಿ ಅನ್ನೋದು ಮಾಡೇ ಮಾಡ್ತಾರೆ, ಕೊಟ್ಟೇ ಕೊಡ್ತಾರೆ ಇವರು ರಾಯರು.
ಹೌದು ಹೌದು
ನಾವೆಲ್ಲರೂ ರಾಯರಿಗೆ ಮಕ್ಕಳು ಸ್ವಾಮಿ.
ಹೌದು ಗುರುಗಳೇ.
ಅದಕ್ಕೆ ನಿಮಗೆ ಜೀವನ ಏನಾದರೂ ಸ್ವಲ್ಪ ಅಕಸ್ಮಾತ್ ನಿಮ್ಮನ್ನು ನೊಂದುಕೊಂಡಿದ್ದರೆ, ಜೀವನದಲ್ಲಿ ಏನಾದರೂ ಬೇಜಾರಾಗಿದ್ದರೆ ಆ ಪುಣ್ಯಕ್ಷೇತ್ರ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಮತ್ತೆ ನಿಮಗೆ ಹೊಸ ಜೀವನ ಪುನರ್ಜನ್ಮ ಬಂದಂಗಾಗತ್ತೆ.
ಹೌದು ಗುರುಗಳೇ.
ಅಷ್ಟು ಪಾಸಿಟಿವ್ ಇದೆ ಅಲ್ಲಿ ಮಂತ್ರಾಲಯದಲ್ಲಿ.
ಹೌದು ಗುರು.
ನಿಮಗೆ ಬಿಡುವಿದ್ದಾಗ ಬೆಂಗಳೂರಲ್ಲಿ ಇರ್ತಕ್ಕಂಥ ಜಯನಗರ ರಾಯರ ಮಠ ಇದೆ ನೋಡಿ, ಅದು ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು. ಅಲ್ಲಿಗಾದ್ರೂ ಹೋಗಿ, ನಿಮ್ಮ ಹತ್ತಿರದಲ್ಲಿ ಎಲ್ಲಿ ರಾಯರ ಮಠ ಇರುತ್ತೆ ನಿಮ್ಮ ಊರ ಅಕ್ಕಪಕ್ಕದಲ್ಲಿ, ಅಲ್ಲಿ ರಾಯರ ಮಠಕ್ಕೆ ಹೋಗಿ ಹೋಗಿ ರಾಯರ ದರ್ಶನವನ್ನು ಪಡೆದುಕೊಂಡು ಬಂದರೆ ಜೀವನದಲ್ಲಿ ಎಲ್ಲ ಯಶಸ್ವಿ ಕಾಣ್ತೀರಾ ಸ್ವಾಮಿ.
ಆಯಿತು ಆಯಿತು ಗುರು.
ಇದೇ ರೀತಿಯಾಗಿ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಇವತ್ತು ಬರೀ ಕಾಲೇಜಲ್ಲಿ ನೀವು ಪಾಸ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಆದರೆ ಇದೇ ರೀತಿಯಾಗಿ ನೀವೇನು ಅಂದುಕೊಂಡು ಕೆಲಸದ ಬಗ್ಗೆ ಒಂದು ಇಂಟರ್ವ್ಯೂ ಹಾಕಿದ್ದೀರಲ್ವಾ, ಅದು ಒಂದು ಒಳ್ಳೆಯ ಕೆಲಸ ಸಿಗಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ.
ಆಯ್ತು. ಹೌದು ಹೌದು ಗುರು.
ಖಂಡಿತ ನೀವು ಪೂಜೆಯನ್ನು ಬಿಡಬೇಡಿ, ಪೂಜೆ ಕಂಪ್ಲೀಟ್ ಮಾಡಿ, ಇನ್ನೂ ಕಂಟಿನ್ಯೂ ಮಾಡ್ತಾ ಇರಿ.
ಆಯ್ತು ಆಯ್ತು.
ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬಾರದು ನೀವು.
ಇಲ್ಲ ಗುರುಗಳೇ, ನಾನು ಇರೋ ತನಕ ನಾವು ಪೂಜೆ ರಾಯರಿಗೆ ಪೂಜೆ ಮಾಡೇ ಮಾಡ್ತೀನಿ ಗುರುಗಳೇ.
ಮಾಡಿ. ಅವಾಗ ನೀವು ಹೇಳ್ತೀರಾ ರಿಟರ್ನ್ ನನಗೆ ಕರೆ ಮಾಡಿ, ಇಲ್ಲ ಸ್ವಾಮಿ ನನಗೆ ಕೆಲಸ ಸಿಕ್ತು ಅಂತ ಹೇಳ್ತೀರಾ. ಅವತ್ತು ನನಗೆ ಪಾಸ್ ಮಾಡಿಸಿದ್ರು, ಇವತ್ತು ನನಗೆ ಕೆಲಸ ಕೊಡಿಸಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿ ಇವತ್ತು ನಿಮ್ಮ ಧ್ವನಿ ಮುಖಾಂತರದಲ್ಲಿ ನನಗೆ ತಿಳಿಸ್ತೀರಾ ನೀವು.
ಹ್ಞೂ, ಸರಿ ಗುರು.
ಖಂಡಿತ ನನಗೆ ತುಂಬಾ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ.
ಸರಿ.
ರಾಯರಿದ್ದಾರೆ ಅಂತೇಳಿ ಒಂದ್ ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಅಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.